ಫೈನಲಾಗಿ ಹಿಂಗೆ ಕೊತ್ತಂಬರಿ ಸೊಪ್ಪು ಹಾಕ್ತು ಅಂತಂದರೆ ಸಾಂಬಾರು, ಹಾಗಲಕಾಯಿ ಸಾಂಬಾರು ಮುಗೀತು. ಹಂಗೆ ಗಮ್ಮಂತದೆ. ತಗೋ ದಪ್ಪ ಈರುಳ್ಳಿ, ಈಗ ಬೇಡವು. ಈಗ ಯಾರೋ ಬಿಡ್ಸ್ಕೊ ಕೂತಿರೋರು. ಹಾಂ, ಸಂತೆಗೆ ಹೋಗಿ ಅದ ವಾಲ ಕೊಟ್ಟು ಬರ್ತೀನಿ. ನೀನು ಆಲೇ ಟೈಮ್ ಆಯಿತು. ಎಷ್ಟು ಟೈಮ್ ಆಲೇ? 4 ಗಂಟೆ. 4 ಗಂಟೆ ಮೇಲೆ ಯಾವತ್ತೂ ಇದು ವೀಡಿಯೋ ಮಾಡಿಲ್ಲ. ಇವತ್ತು ಮಾಡ್ತಾವಿ ಸಂಜೆ ಲಾಕ್ಸು, ಸಂಜೆ ಹೊತ್ತು ಲಾಕ್ ಮಾಡ್ತಾವಿ. ದಪ್ಪ ಈರುಳ್ಳಿ ತಗೊಬಾ, ಒಂದು ಎರಡು ತಗೊಬಾ ಸಾಕು. ಬಿಡ್ಸಿರೋ ಬೆಳ್ಳುಳ್ಳಿ ಇಲ್ವಾ?
ಇದು ಚಾಕದೆ ತಗೋ, ಇಸ್ಕೋದ.
ಕೊಡಪ್ಪಲ್ಲಿ.
ಬೆಳ್ಳುಳ್ಳಿ ಬಿಡಿಸ್ಕೊಡವ ಅಪ್ಪಂಗೆ.
ಯಾವ ಬೆಳ್ಳುಳ್ಳಿ ಎಲ್ಲಿದ್ದವು? ಇಲ್ಲೇ ಅವಲ್ಲ ಬೆಳ್ಳುಳ್ಳಿ ಬಿಡ್ತಾನ. ಹಾಗಲಕಾಯಿ ಹಾಗಲಕಾಯಿ ಸಾರು ಇವತ್ತು ಮಾಡ್ತೀನಿ, ಚೆನ್ನಾಗಿರ್ತದೆ. ತಿಂದ ಕೊಡು ಮಗ. ಹಾಂ, ತಿಂದಿಯಾ? ಓ, ಅದು ಹಣ್ಣಾಗದೆ ಬಿಡಪ್ಪ, ಅದು ನೀಡಮ್ಮ. ಇದು ಹಣ್ಣಾಗದ ಇಲ್ಲಿ ಬೀಜಗಳು ಇವು ಹಣ್ಣಾಗದೆ, ಆಮೇಲೆ ನೀಡಮ್ಮ. ಇದೆ ಅದು ಬೇಡ ಅದು. ಇವು ತೊಳ್ಕೊಬತ್ತೀನಿರು, ತೊಳ್ಕೊಬತ್ತೀನಿರಿ. ಬಾ, ನೀರು ಬರ್ತಾವೆ.
ಹ್ಞೂ.
ಏನು ಬಿದ್ದೆ ಹೋಯ್ತವೆ ಇದು.
ಮಾಡ್ಬಿಟ್ಟು ಮಡಗಿಟ್ಬಿಟ್ಟು ತಿಂದರೆ ಚಂದ ಅಂತ ಇದ.
ಬೇಡ.
ನಮ್ಮ ಮನೇಲೆಲ್ಲ ಹೆಂಗೆ ಮಾಡ್ತಿದ್ವು ಗೊತ್ತಾ?
ಹಾಂ, ಮಾಡ್ತೀನಿ.
ನೈಟ್ ಹೊತ್ತು ಮಾಡ್ಬಿಟ್ಟು ಬೆಳಗ್ಗೆ ಬೆಳಗಿನ ಜಾವ ಆವಾಗ ತಿಂತಿದ್ರು.
ಹಾಂ, ನೋಡ ಮಾಡ್ತೀನಿ ಅಂತ. ಎಲ್ಲಪ್ಪ ಎಲ್ಲ ಕೊಡವಿಲ್ಲಿ, ಕೊಡವಿಲ್ಲಿ, ಬಿಡಪ್ಪ ಇಲ್ಲಿ, ಬಿಡಪ್ಪ ಇಲ್ಲಿ.
ನಮ್ಮ ಅಪ್ಪ ತಿಂತಿತ್ತು, ನಾವ್ಯಾರು ತಿಂತಿರ್ಲಿಲ್ಲ ಆವಾಗ ಚಿಕ್ಕದ್ರಲ್ಲಿ.
ನಿಮ್ಮ ಅಪ್ಪನೂ ತಿನ್ನಬೇಕು, ನಿಮ್ಮ ಅಪ್ಪರ ಅಪ್ಪನೂ ತಿನ್ನಬೇಕು. ಹಂಗೆ ಮಾಡ್ತೀನಿ ಇವತ್ತು ನೋಡು.
ಹ್ಞೂ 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 ಹ್ಞೂ
ಹಾಂ, ಆ ಥರ ಮಾಡ್ತೀನಿ. ಯಾರೂ ಹಾಕಿರ್ಬಾರ್ದು ಐಟಮ್, ಹಂಗೆ ಐಟಮ್ ಹಾಕಿ ಹಾಗಲಕಾಯಿ ಸಾರ ಮಾಡ್ತೀನಿ ನೋಡು.
ಹ್ಞೂ ಹ್ಞೂ ಫಸ್ಟ್ ಈರುಳ್ಳಿ ಕುಯ್ಕರಿ ರುಬ್ಕೊಳ್ಳೋದ.
ಏನೂ ಇಲ್ಲ, ಹೋದ್ರಾಯ್ತವು.
ಹ್ಞೂ ಹ್ಞೂ ಇದಾಮೇಲೆ ಉತ್ತಿಸ್ಕೋಬೋದು.
ನಮ್ಮ ಅವ್ವ ಇದ್ದಾಗ ಮಾಡಿದ್ದು, ಅದಾದಮೇಲೆ ಯಾವತ್ತೂ ಮಾಡೇ ಇಲ್ಲ.
ನಾವು ತಿನ್ನೋಕ್ಕೆ ಇಲ್ಲ, ಅದೇ ಮಾಡಿಕ್ಕಿಲ್ಲ.
ಇಡೀಲಿ ಬಟ್ಲ ನೀಟಾಗಿ.
ಹ್ಞೂ
ನೀನು ತಿಂದಿಯಪ್ಪ? ಹಾಂ,
ಹ್ಞೂ ಕೈ ಅಂತ ಎತ್ತು ಮಡಗಿದ್ರೆ ಆಮ್ಯಾಕೆ ಇದು ಮಾಡ್ತದೆ.
ಇದನ್ನೂ ಹಾಕ್ಬೋದು ಗೊತ್ತಾ? ಇದರಲ್ಲಿ ಬಜ್ಜಿನೂ ಹಾಕ್ಬೋದು.
ಹ್ಞೂ ಗೊತ್ತು ಅದೆಂಥದ್ದು.
ಹಾಗಲಕಾಯಿ ಹಾಗಲಕಾಯಿ ಬಜ್ಜಿನೂ.
ಹ್ಞೂ ನಾವು ಯಾವತ್ತೂ ತಿಂದಿಲ್ಲ.
ನೀವು ಯಾವತ್ತೂ ತಿಂದಿಲ್ಲ.
ಹ್ಞೂ
ಹ್ಞೂ, ಅವೆರಡು.
ಒಂದು ಹೊತ್ತು ತಿಂದರೆ ಸಾಕು ನೀವು ಎರಡು ಹೊತ್ತಿಗೆ ಸಾರ ಎರಡೆರಡು ಹಾಕೊಂಡು.
ಹಾಂ, ಅವೆರಡು ಇನ್ನೊಂದು ಒಂದು ಹೊತ್ತು ಆಯ್ತದೆ.
ಹ್ಞೂ ಫ್ರಿಜ್ಜದೆಲ್ಲ ಮಡಗಿ ತಿಂದ್ಬಿಡು.
ಹಾಂ, ಎತ್ತಾಕವ.
ಹ್ಞೂ ಈಗ ಎಷ್ಟು ಎರಡು ಕೂದಿದೆಯಾ ನಾಲ್ಕರಲ್ಲಿ?
ಮೂರು ಕೂದಕನ ಸಾಕಲ್ವಾ?
ಹಾಂ. ಹ್ಞೂ ನಿನ್ನಿಷ್ಟ, ತಿನ್ನೋದು ನೀನು.
ಹಾಂ, ಏನು ಸುಮ್ಮನೆ ಇದಕ್ಕೆ ಕಣ, ಫ್ಲೇವರ್ಗೆ ಫ್ಲೇವರ್ಗೆ ಸಾಕು ಬೇಜಾನು.
ಹ್ಞೂ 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 ಹ್ಞೂ
ಸಾಕು ಬಿಡವ, ಇವಾಗ ಮಡಗುಮ.
ಈರುಳ್ಳಿ ತಗೋಬಾ.
ಹ್ಞೂ, ಅಲ್ಲೇ ನೋಡಿ ಕೊಟ್ಟಿವ್ನಿ.
ಕೊಡಲಿ. ನೀನು ಬೆಳ್ಳುಳ್ಳಿ ಬಿಡಿಸ್ಲಾ ನೀನು?
ಅಲ್ಲಿ ಬಿಡ್ಸ್ಕೊಡವ ಅವಲ್ಲ. ಹ್ಞೂ, ಮೂಡಿಲ್ಲ ಇವತ್ತು ಬಿಡ್ಸೋಕ್ಕೆ ಅವನಿಗೆ.
ಹೋಗಿ ಇದು ಮಾಡು ನೀನು, ಹೋಗಿ ಅಲ್ಲಿ.
ಹ್ಞೂ.
ನಾನು ಏನು ಹೇಳ್ದೆ ಐಟಮ ಸುರ್ಕ ಪಟ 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 ಪಟ್ನೆ.
ಅಯ್ಯೋ ರಾಮ.
ತೆಗ್ತಾರು ಈತಗೆ.
ಅಲ್ಲಿ ಅದು ಹಸಿದ್ನೆ ತಿನ್ಕತದೆ ಬಿಟ್ರೆ ಹಸಿದ್ನೆ ತಿಂದಿಯಪ್ಪ, ತಿನ್ನಪ್ಪ ತಕಂದಿ.
ಸುಮ್ಮನಿರ್ಲ, ಬ್ಯಾಕ್ಲ ಮುಟ್ಟಿ ನೀನು. ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ದೆ, ಇನ್ನೇನು? ಶುಂಠಿ ಶುಂಠಿ ಇದು ಮಾಡ್ದ?
ನೀರು ಮುನಿಯಕ್ಕೆ ಇಲ್ಲ.
ಮುನಿ ಹಾಕು.
ನನ್ನ ಕೆಲಸ ಮಣ್ಣು ಬೀರ್ನ ಬಿಡೋದು.
ಏನು?
ಇನ್ನೊಂದಷ್ಟು ತುರ್ಕೋ ಸಾಕು. ಕೊಡ್ರಿ, ನಾನು ತುರಿತೀನಿ, ನಿಂಗೆ ಕೆಲ ಹಾಕಿಲ್ಲ ಕಣ.
ಅಯ್ಯೋ, ಏನು ನಾನು ದಬಾಕ್ತಾ ಇರೋ ಕೆಲಸ.
ಹಾಂ, ಹಂಗಲ್ಲ, ಹಿಂಗೆ ಹಿಡ್ಕ ತುರಿಬೇಕನ.
ಹಾಂ, ನೀನು ದಬಾಕಿರೋದು ಕಾಣ್ಲ ಅಲ್ಲಿ.
ಹಾಂ, ಅಯ್ಯೋ ಅಯ್ಯೋ ಅಯ್ಯೋ, ಈಗಲ್ವ ಇಟ್ಕೊಂಡಿದ್ದು. ಅಲ್ಲಿ ಕೆಳಗೆ ಚೆಲ್ತಾದಿ, ನಾನು ಚೂರು ಚೆಲ್ಲಿರಲಿಲ್ಲ ಕೆಳಕ್ಕೆ.
ಹಾಂ ಹಾಂ,
ಹಾಂ, ಅಲ್ಲೋಡು. ರೇ ರೇ ರೇ, ವೇಸ್ಟ್ ಆಯ್ತದೆ ಕಣ್ರಿ ಕಬ್ರಿ. ವಾವ್, ಅದ್ ನೋಡು, ವಾವ್ ವಾವ್ ಅಂತದೆ.
ಇತ್ತಾಗ ಬಾಲಾ
ಸಾಕು ಕನ್ನಡಿ, ಕಾಯಿ ಜಾಸ್ತಿ ಬೇಡ. ಅಯ್ಯೋ ಸಾಕು, ಬೇಗ ಫ್ರೈ ಮಾಡಮ್ಮ. ಹಾಕು ನೋಡಿ, ಅಲ್ಲೆಲ್ಲ ಮಡ್ಗಿನ ಉರಿ ಕಮ್ಮಿ ಮಾಡು.
ತಗೋ, ಅವೆಲ್ಲ ಐಟಮ್ ಎಲ್ಲ ತಗೋಬಾ. ಹಾಗಲ್ಕಾಯಿ ಇವು ಬೇರೆ ಅಷ್ಟೇ ಯಾಕನ ಇವು, ಅವೆಲ್ಲ ಅಮೇಕೆ ಕಣ.
ಹ್ಞೂ ಹ್ಞೂ, ನಿನ್ನಿಷ್ಟ. ಆಮೇಲೆ ನಾನೇನಾರ ಮಾಡಿಬಿಟ್ರೆ ಹಂಗದೆ ಹಿಂಗದೆ ಅಂತಾನೆ, ಅದಕ್ಕೆ ಅವನ ಕೈಲೇ ಮಾಡಿಸ್ತವ್ನಿ ನಿಜವಾಗ್ಲೂ.
ಹ್ಞೂ, ನಿನಗೆ ಮಾಡಕ್ಕೆ ಬರೀಕಿಲ್ಲ ಅಂತಾನು.
ಇಲ್ಲ ಇಲ್ಲ, ನೀನು ಹೆಂಗಾರ ಮಾಡು, ಇದು ಹಂಗದೆ ಇದು ಹಿಂಗದೆ ಅಂತಾನೆ ಅನ್ನೋದು ನೀನು.
ಅಯ್ಯೋ, ಹ್ಞೂ, ನೀನು ಮಾಡಿ ದಬಾಕದಂಗೆ ಇರ್ತದೆ, ಅದಕ್ಕೆ ಹಂಗೆ ಅನ್ನೋದು ಕಣ.
ಹ್ಞೂ, ಅದಕ್ಕೆ ನಿನ್ನ ಕೈಲೇ ಮಾಡಿಸ್ತಾ ಇರೋದು. ಹೆಂಗಾರ ಇರಲಿ, ತಿನ್ನೋಣ ಅಲ್ವಾ, ನಾವೇನು ತಿನ್ನೋದಿಲ್ಲ, ನಮಗೂ ಅದಕ್ಕೂ ಆಗಿ ಬರಲ್ಲ. ಸಿಕ್ಕತ್ತಾವೆ. ಅಯ್ಯೋ
ಹ್ಞೂ,
ರೀ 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 ರೀ, ಇದೇನು?
ಎಷ್ಟು ಬೇಗ ಸೀದಾಗ್ಬಿಟ್ರೆ
ನಾನು ಹೇಳಿಲ್ವಾ ಅವು ಬಿರ್ನೆ ಸಿಕ್ಕತ್ತಾವ, ಅದು ದೊಡ್ಡಲ್ಲಾಗ ಮಡಿಕೊಂಡಿದಿ. ಅಯ್ಯೋ ರಾಮ, ಹೋಗತ್ತಾಗಿ. ಅಯ್ಯೋ ಹೋಗು, ನಿನ್ನ ಯಾಸು ಮೂರು ದ್ವಾಸೆಗೆ ಹೋಗು.
ಇಲ್ಲ ಯಾತಗ್ಲೆ ಹಾಕೊಳ್ಳೋದಿದ
ಏ ನೀರಿತ್ತೇನಾ?
ಹೇಗಿತ್ತೆ ಈ ಕರ್ಗಿ ಆಗೋದು ಮಾಡಬೇಕು.
ಹ್ಞೂ ನೋಡಿ ಹೆಂಗ್ ಕರ್ಗಿ ಸೀಸ್ ಮಡಗಿದಾನೆ.
ಹಾಂ, ಅಡುಗೆ ಚೆನ್ನಾಗಬೇಕು ಅಂದರೆ ಏನು ಮಾಡೋಕೆ ಇವರು ಈ ಸಲ.
ಹ್ಞೂ ಹ್ಞೂ,
ಹಿಂಗೆ ಇವ ಉದ್ದಿನಬೇಳೆ ಮತ್ತು ಕಡಲೆಬೇಳೆನ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ಎತ್ ಮಡಿಕೊಬಿಡಿ. ಕಟ್ ಮಾಡು ಈಗ.
ಎಣ್ಣೆ ಎಷ್ಟು ಬಿಡ್ಕೊಂಡ್ರೆ ನೀನು?
ಈಗ ಅವು ಫ್ರೈ ಮಾಡ್ಕೊಂಡಾಯ್ತು ಕಾಳ.
ಅದ್ರೊಳಕ್ಕೆ ಮಾಡಿದ್ರೆ ಬೇರೆ ಅಂತಿತ್ತಾ?
ಹ್ಞೂ, ಕರ್ಗಾಗೋಲಿ ಅಂತ ಅವು ಮಾಡಿದ್ರೆ ಹೆಂಗೆ ಮಾಡ್ಬೇಕು ಗೊತ್ತಾ?
ಹ್ಞೂ ಹ್ಞೂ,
ಓ, ಆ ಈರುಳ್ಳಿನೇ ಹಾಕ್ಬಿಟ್ನಾ?
ಮಗಪ್ಪ.
ಹೋಗತ್ತಾಗೆ ಇವನ್ನ ಎತ್ತು ಮಡಿಕೋತೀನಿ ಫ್ರೈಗೆ.
ಹಾಂ ಹಾಂ, ಅವನ ಸೇತ್ ಮಡಿಕೋ ಫ್ರೈಗೆ.
ಫ್ರೈ ಈರುಳ್ಳಿನೇ ಹಾಕ್ಬಿಟ್ಟೆ ಅಲ್ಲಿಗೆ.
ಕಮ್ಮಿ ಮಾಡು.
ಎಲ್ಲ ಈರುಳ್ಳಿ, ಬೆಳ್ಳುಳ್ಳಿ,
ಶುಂಠಿ ಫ್ರೈ ಮಾಡ್ಬೇಕಾ?
ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಇವೆಲ್ಲ ಹಾಕ್ಬಿಟ್ಟು ಈಗ ಫ್ರೈ ಮಾಡ್ಕೊತಾರದು. ತಿರ್ಗಾ ಬೇರೆ ಶುಂಠಿ ಇಲ್ಲ
ಅಲ್ಲದೆ ಅದಕ್ಕೆ ಕೇಳಿದ್ದು.
ಅಲ್ಲಿ
ಉಣಿ ಹಾಕಿದೆ, ತೊಳ್ಕೊಬತ್ತೀನಿ.
ಅದು ಇದಕ್ಕೊಂಚೂರು ಅಡುಗೆ ಅರ್ಶಿನ,
ಹ್ಞೂ, ಅಲ್ಲಿ ಟೊಮೆಟೊ ಹಾಕಿಕ್ಲ್ವಾ ಸಾಂಬಾರ್ಗೆ?
ಟೊಮೊಟೊ ಆಮ್ಯಾಕೆ ಕಲಸುಯೋದು ಕೊನೆಯಲ್ಲಿ. ಹುಳಿ ಐಟಮ್ ಎಲ್ಲನೇ ಕೊನೆಯಲ್ಲಿ ಬಿಡೋದು.
ಹಾಂ, ಹ್ಞೂ, ಬಟ್ಟೆ ಇರೋದೇನು ಕೆಡ್ಕು.
ಹಾಂ, ಇವಾಗ ಚೆನ್ನಾಗಿ ಹಿಂಗೆ ಫ್ರೈ ಮಾಡ್ಕೊಂಡು ಈಗ ಕಾಳು, ಈ ಕಾಳು ಮತ್ತು ಇದು ಎರಡನ್ನು ಆಡಿಸ್ಕೋಬೇಕು. ಈಗ ಕರ್ಗೆರೆಂಟು ಹೊಂಟದ ಹೆಂಗೋ ಕಾಣೆ. ಈಗ ಈ ಕಡಲೆ ಮತ್ತು ಏನು ನಾವು ಈರುಳ್ಳಿ ಬೆಳ್ಳುಳ್ಳಿ ಹಾಕೊಂಡು ಹುರ್ಕೊಂಡಿವ, ಈರುಳ್ಳಿ ಬೆಳ್ಳುಳ್ಳಿ ಕರ್ಬೇವಿನ ಸೊಪ್ಪು ಕೊತ್ತಂಬರಿ ಸೊಪ್ಪು ಎಲ್ಲನೇ ಎರಡನ್ನೂ ಈಗ ಮಿಕ್ಸಿಲಿ ರುಬ್ಕೊಬಿಡಮ್ಮ. ಮತ್ತು ಇದಕ್ಕೆ ಹಂಗೆ ಇದು ಇದೇನಪ್ಪ ಇದು ಕಾಯಿ, ಕೊಬ್ಬರಿಕಾಯಿ ಆ್ಯಡ್ ಮಾಡ್ಕೊಂಡಿರೋದು. ಕೊಬ್ಬರಿಕಾಯಿ ಆ್ಯಡ್ ಮಾಡ್ಕೊಂಡು ಈಗ ಮಿಕ್ಸಿಲಿ ರುಬ್ಕೋಬೇಕು.
ಹ್ಞೂ,
ಎಲ್ಲ ಚೊಂಬು ನೀರು
ಹಾಲು ಬಿಡ್ಸೊಂದು ಮಡ್ಗಿಲ್ವಾ ಅಂತೂ.
ನೋಡಿ, ಹಿಂಗೆ ನುಣ್ಣಗೆ ಆಡ್ಸ್ಕೋಬೇಕು ಹಿಂಗೆ. ಈ ಮೇಗೆ ಈಗ ನೆಕ್ಸ್ಟ್ ಏನು ಮಾಡ್ಬೇಕಂತ ಹೇಳ್ತೀನಿ ನೋಡಿ. ತಿರ್ಗಾ ಎಷ್ಟು ಬೇಕಷ್ಟು ಎಣ್ಣೆ ಬಿಟ್ಕೊಳ್ಳಿ, ನೀವು ಎಷ್ಟಾರು ಬಿಟ್ಕೋಬೋದು, ಒಂಚೂರು ಜಾಸ್ತಿಯೋ ಅಂದಾಜು ನಿಮಗೆ ಗೊತ್ತಾಗಬೇಕು. ಮಾಮೂಲಿ ಸಾಸಿವೆ ಹಾಕೋದು, ಅರ್ಶಿನ ಪುಡಿ ಆಮೇಲೆ ಹಾಕಮ್ಮ. ಕೊತ್ತಂಬರಿ ಸೊಪ್ಪೆಲ್ಲ ಎಲ್ಲನ ಹಾಕ್ಬಿಟ್ಟ.
ನಾನಾ
ಹಾಂ, ಈ ಸೊಪ್ಪು
ಅಲ್ಲಿ ಬೇರೆ ಸಪ್ರೇಟ್ ಉತ್ರಿಸ್ಕೊಂಡಿದ್ದೀನಿ ನೋಡು.
ಮಾಮೂಲಿ ಈರುಳ್ಳಿ, ಮಾಮೂಲಿ ಹಿಂಗೆ ಒಂದು ಸ್ವಲ್ಪ ಈರುಳ್ಳಿನ ಫ್ರೈ ಮಾಡ್ಕೊಂಡು
ಟೊಮೆಟೊನೇ ಕಿವುಚ್ಕೊಂಡಿಲ್ವಲ್ಲ.
ಟೊಮೊಟೊ ಆಮೇಲೆ ಕಿವುಚ್ಕೋ. ಈಗ ಹಾಗಲಕಾಯಿ ಹಾಕ್ಬಿಟ್ಟು ಎಣ್ಣೆಲಿ ಇದು ಮಾಡ್ಕೋಬೇಕು. ಒಂಚೂರು ಅರ್ಶಿನ ಪುಡಿ ಹಾಕ್ಬಿಡೋಣ.
ಎಣ್ಣೆ ಹೊಸಿ ಹೆಚ್ಚಾಗಿ ಬಿಡುವೆ ಇದಕ್ಕೆ ಉರಿಕೆ. ಬುಡ್ಕೊಳ್ಳುವಾಗಲೇ ಬುಡ್ಕೋಬೇಕು.
ಎಣ್ಣೆ ಬೇಜಾನು.
ಎರಡೆರಡು ದಪ್ಪ ಬುಡ್ಕೊಳ್ಳೋದಲ್ಲ ನೀನು.
ಇದೆಲ್ಲೋಯ್ತು?
ಇಲ್ಲಿ ಇಲ್ಲಿ ಈ ಕಡೆ ಕಡೆ ನೋಡು.
ಅದು ಪಾತ್ರೆ ಚಿಕ್ಕದು ಸಾಲಿಕ್ಕಿಲ್ಲ ಅಂದ್ಬಿಟ್ಟು ಈಗ ಈ ಪಾತ್ರೆ ಮಡಿಕಂದದ್ದು.
ಏನು ಸಾಂಬಾರು ಏನು ಮಾಡ್ತಿರ್ಲಿಲ್ಲ, ಇಷ್ಟು ಮಾಡ್ಕೊತಿದ್ದೆ ಸಾಕಾಯ್ತಿತ್ತು. ತಿರ್ಗಕ್ಕೆ ಆಂಗ್ಲವಾಗಿರ್ಲಿಲ್ಲ ಅಷ್ಟೇ.
ಸ್ವಲ್ಪ ಈಗಲೇ ಉಪ್ಪು ಹಾಕ್ಬಿಡಮ್ಮ, ಕಾಯಿಗೆ ಚೆನ್ನಾಗಿ ಉಪ್ಪಿಡಿಲಿ ಅಂದ್ಬಿಟ್ಟು. ಇಡಿ ಇಲ್ಲಿ ಇದೆ ಹಾಗಲಕಾಯಿ ಇಡಿ. ಇಡಲಿ.
ಎಲ್ಲ ಹಸಿ ತಂದ್ರೆ ಅವನು ಒಣ ತುಪ್ಪದ ಕಲರ್ ಇರೋ ತಂದವನೆ, ಹಸ್ರು ಕಲರ್ ಇಲ್ಲ ಇದು, ತುಪ್ಪದ ಕಲರ್ ಅದೇ.
ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ಮೇಲೆ ಮಸಾಲ ಹುಯ್ಬೇಕು, ಆರಿಸ್ಕೊಂಡಿರೋ ಮಸಾಲವ.
ಮುತ್ಲನ ತೊಳೆದು ಇಕ್ಕೋ.
ಆಮೇಲೆ ನೀಟಾಗಿ ತೊಳಿವೆ. ಇಲ್ಲ
ಎಲ್ಲ ನನಗೆ ಹೇಳ್ತಾನೆ ಕೆಲಸ.
ಇಲ್ಲ, ನಿಮ್ಮ ಅಪ್ಪಂಗೆ ಹೇಳ್ತಾರೆ, ನಿನ್ಗೆ ಹೇಳ್ದಯ್ಯ.
ಮಾಡ್ದನ್ನ ಅಚ್ಚುಕಟ್ಟಾಗಿ ಮಾಡ್ಬಿಡ್ಬೇಕು.
ತೊಳ್ಕೊ ಈಗ, ಬೈತಾ ಇರ್ತದೆ.
ಹ್ಞೂ.
ತೊಳ್ಕೊ ಅವೆಲ್ಲ ನೀಟಾಗಿ. ಇದು ಟೊಮೊಟೊ ಕಿವುಚ್ಕೊಂಡು, ಖಾರದ ಪುಡಿನೂ ಟೊಮೊಟೊನೂ ಒಂದು ಕಿವುಚ್ಕೊಂಡು ತಗೋಬಾ ಈಗ. ಇದು ಅದು ಎರಡು ಎಲ್ಲ ತೊಳ್ಕೊಂಡೆ ನೋಡಿ. ಈಗ ಇದಕ್ಕೆ ಇನ್ನು ಖಾರದ ಪುಡಿ ಟೊಮೊಟೊ ಕಿವುಚಿ ಬಿಟ್ರೆ ನೆಕ್ಸ್ಟ್ ಲೆವೆಲ್ಲು ಟೇಸ್ಟ್ ಇರ್ತದೆ ಹಾಗಲಕಾಯಿ. ಈಗ ನಾನೇನೇನು ಹಾಕ್ತೆ ಅಷ್ಟೊತ್ತಿಂದ ನೋಡ್ಕೊಂಡು ಹಾಕಿ. ಹಂಗೂ ನೀವು ಏನು ಹಾಕಿದ್ರಿ ಗೊತ್ತಾಗಲಿಲ್ಲ ಅಂತಂದರೆ ಈರುಳ್ಳಿ ಬೆಳ್ಳುಳ್ಳಿ, ಶುಂಠಿ ಮತ್ತು ಕಾಯಿ ಮತ್ತು ಕರ್ಬೇವಿನ ಸೊಪ್ಪು,
ಕಡಲೆಕಾಳು ಉದ್ದಿನಬೇಳೆ.
ಇಷ್ಟು ಇಷ್ಟು ಒಂದು ರೌಂಡು ಎಣ್ಣೆಲಿ ಫ್ರೈ ಮಾಡ್ಕೊಂಡು, ಆಮೇಲೆ ಕಡಲೆನೂ ಕಡಲೆಕಾಳುನೂ ಉದ್ದಿನಬೇಳೆನೂ ಒಂದು ರೌಂಡು ಬಿಸಿ ಮಾಡ್ಕೊಂಡು ಎಲ್ಲನೇ ಮಿಕ್ಸಿಲಿ ರುಬ್ಕೊಂಡಿರುವಂಥ ಮಸಾಲ ಇದು. ಆಮೇಲೆ ಮಾಮೂಲಿ ಕೊತ್ತಂಬರಿ ಸೊಪ್ಪು, ಟೊಮೊಟೊ ಹಣ್ಣು, ಖಾರದ ಪುಡಿ ಹಾಕಿದ್ರೆ ಸೂಪರ್ ಡೂಪರು. ಏನ?
ನೀರ ಅದು ಎಣ್ಣೆ ಹಾಕ್ಬಿಡೋದು ಎಡೀಲಿ ಕೈ. ಹ್ಞೂ, ಸಾಕು ಸಾಕು ಸಾಕು. ಹುಣಸೆ ಹುಳಿ ಬಿಡಿಕಿಲ್ವಾ?
ಹುಣಸೆ ಹುಳಿ ಬೇಡಕಣ,
ಬೆಲ್ಲ.
ಯಾವ ಬೆಲ್ಲ ಬೇಡ.
ಅದ್ಯಾವುದೋ ಯೂಟ್ಯೂಬಲ್ಲಿ ನೋಡ್ತೀನಿ.
ಅವ್ರು ನೋಡ್ದಂಗೆಲ್ಲ ಮಾಡೋಕ್ಕಾಗದ, ನಮ್ಮ ಸ್ಟೈಲಲ್ಲಿ ನಾವು ಮಾಡಬೇಕು.
ನೀನೇ ಅಲ್ವಾ ಅರ್ಧ ಗಂಟೆ ಇಟ್ಕೊಂಡನು?
ಹ್ಞೂ
ಹಾಂ, ಅದ್ರಲ್ಲಿ ನೋಡಮ್ಮ.
ಬಿಡು ಈಗ ಟೊಮೊಟೊವ.
ಕಮ್ಮಿ ಮಾಡು,
ಏನೂ ಇಲ್ಲ ಬಿಡು, ಬೇಯ್ಬೇಕನ.
ನನ್ನ ಕೈ ಸುಡ್ತದೆ.
ಅಯ್ಯೋ ಅಯ್ಯೋ, ತೊಳೆದ್ಬಿಟ್ಟು ಈಗ ಬಿಡು ಅದ.
ನೀನು ಒಬ್ಬನೇ ಆಗಿದ್ರೆ ಮಾಡ್ತಿದ್ದೆ ಇದ?
ಇಲ್ಲ, ಏ ಮಾಡ್ತಿದ್ನಾ ಸಾರ? ಏನು ದೊಡ್ಡ ಕನ್ನಂದಾರಿ ಕೆಲಸ ಇದು ಕಣ.
ಮತ್ತೆ ಈರುಳ್ಳಿ ಬೆಳ್ಳುಳ್ಳಿನ ಬಿಡಿಸ್ಲಿಲ್ಲ?
ಇಲ್ಲ, ನಿನ್ನ ಸೌತ್ ಬಂದಿದ್ಲಾ, ನಿನ್ನ ಸೌತ್ ಬಂದಿದ್ಲ ಬಿಡ್ಸಕ್ಕೆ? ನಾನು ಬಿಡಿಸ್ದೆ, ನಾನು ಕಟ್ ಮಾಡ್ದೆಯ.
ನಾವು ಸೌಂಡ್ ಯಾಕೆ ಬಂದವಳು ಬಂದಿದೆ. ಅಲ್ಲ, ಸಣ್ಣ ಈರುಳ್ಳಿ ಬೆಳ್ಳುಳ್ಳಿ ಬಿಡಿಸ್ಬೇಕಾಯ್ತು ಟೇಸ್ಟ್. ಬಸ್ ಯಾಕಂದ್ರೆ ನೀರ.
ಹಾಕು. ಫೈನಲ್ ಆಗಿ ಹಿಂಗೆ ಕೊತ್ತಂಬರಿ ಸೊಪ್ಪು ಹಾಕ್ತು ಅಂತಂದರೆ ಸಾಂಬಾರು, ಹಾಗಲಕಾಯಿ ಸಾಂಬಾರು ಮುಗೀತು. ಹಂಗೆ ಗಮ್ಮಂತದೆ. ಏನ ಒಂದು ಸೇರು ಅಕ್ಕಿ ಅನ್ನಾರ ತಿನ್ನೋರು, 4 ಸೇರು ಅಕ್ಕಿ ಅನ್ನ ತಿನ್ಕೋಬೋದು, ಹಂಗೆ ಗಮ್ಮಂತದೆ. ಇವಾಗ ನಾನು ಏನೇನೋ ಐಟಮ್ ಹಾಕ್ತೆ, ಆ ಐಟಮ್ ಮಾಡ್ಕೊಳ್ಳಿ. ಹಾಗಲಕಾಯಿ ಸಾಂಬಾರನ್ನ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಸಖತ್ತಾಗಿರ್ತದೆ.